ಪ್ರೀತಿಯ ವೀಕ್ಷಕರೇ, gruhalakshmi ಹಣದ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಅನ್ನಭಾಗ್ಯ ಪಡಿತರ ಹಕ್ಕಿಗೆ ಮಹತ್ವದ ಬದಲಾವಣೆಯನ್ನ ಸರ್ಕಾರ ಕೊಟ್ಟಿದೆ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. gruhalakshmi ಹಣ ಎಷ್ಟೋ ತಾಯಂದಿರು ಕಾಯ್ತಾ ಇರ್ತಕ್ಕಂತ ಹಣ. ಹಾಗಾದ್ರೆ ಈ ಹಣ ಮೂರು ತಿಂಗಳಿಂದ ನಿಂತೋಗಿತ್ತು. ಈ ಮೂರು ತಿಂಗಳಿಂದ ಹಣ ಬರುತ್ತೆ ಅಂತಕ್ಕಂಥದ್ದನ್ನ ಸುದ್ದಿ ಬಂದ ತಕ್ಷಣ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದು ನಿನ್ನೆ ನೀವೆಲ್ಲ ನೋಡಿರ್ತೀರಿ ಅಂತ ಅನ್ಕೋತೀನಿ. ಈಗ ಮತ್ತೊಂದು ಅಪ್ಡೇಟ್ ಬಂತು. ಆ ಅಪ್ಡೇಟ್ ಮೂಲಕ ನಿಮ್ಗೆ ಹಣ ಬಿಡುಗಡೆ ಆಗ್ಲಿಕ್ಕೆ ಸಿದ್ಧ ಇದೆ. ಹಾಗಾದ್ರೆ ಹಣ ಯಾವಾಗ ಬರ್ತಾ ಇದೆ, ಎಷ್ಟು ಬರ್ತಾ ಇದೆ, ಮೂರ್ ಕಂತು ಬಂದ್ಬಿಡುತ್ತಾ, ಅನ್ನಭಾಗ್ಯದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳೇನು, ಯಾವ ರೀತಿ ಬದಲಾವಣೆ ಅದು, ಇನ್ ಮುಂದೆ ಏನ್ ಮಾಡ್ತಾರೆ, ಪಡಿತರನ ಕೊಡ್ತಾರಾ ಕೊಡಲ್ವಾ, ಮತ್ತೆ ಈಗ ಏನು ಮೂರ್ ತಿಂಗಳು ನಿಲ್ಸಿದ್ದಾರೆ gruhalakshmi ಹಣವನ್ನ, ಅದು ಒಂದೇ ಕಂತಲ್ಲಿ ಕೊಡ್ತಾರಾ ಅಥವಾ ಹಂತ ಹಂತವಾಗಿ ಕೊಡ್ತಾರಾ, ಯಾವಾಗ ಕೊಡ್ಬೋದು, ಈ ತರ ಡೌಟ್ಗಳು ನಿಮ್ಮಲ್ಲಿ ಇದ್ರೆ ಅದನ್ನ ಪರಿಹರಿಸೋಕೆ ಅಂತಾನೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋದಕ್ಕಿಂತ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋ ಆರಂಭ ಮಾಡೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ನಾನು ಮೊದಲನೇದಾಗಿ gruhalakshmi ಹಣದ ಬಗ್ಗೆ ಮಾತನಾಡ್ಬಿಡ್ತೀನಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಅದನ್ನ ಬಹಳ ಕಾಯ್ತಾ ಇದ್ದೀರಾ. ಎಲ್ಲೋ ಒಂದ್ ಕಡೆ ಅದರಿಂದ ನಮ್ಗೆ ಬಹಳ ತೊಂದರೆ ಆಗ್ಬಿಟ್ಟಿದೆ, ಈಗ ನಮ್ಗೆ ಹಣ ಬರ್ದೇ ಇದ್ರೆ ನಮ್ಗೆ ತುಂಬಾ ಕಷ್ಟ ಆಗ್ಬಿಡುತ್ತೆ ಅಂತ ಕಾಯ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ನಾನು ಆ ವಿಚಾರನ ಮೊದಲು ಮಾತಾಡಿ ಆ ನಂತರದಲ್ಲಿ ಅನ್ನಭಾಗ್ಯದಲ್ಲಾದಂತ ಬದಲಾವಣೆಯನ್ನ ಹೇಳಕ್ ಹೋಗ್ತಾ ಇದ್ದೀನಿ. ಹಾಗಾದ್ರೆ ಈ ಒಂದು ಮೂರು ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ? ನಮ್ಗೆ ಸಿಕ್ಕಿರ್ತಕ್ಕಂತ ಮಾಹಿತಿಯ ಪ್ರಕಾರ ಈ ಮೊದಲನೇ ಕಂತು ಅಂದ್ರೆ ಸುಮಾರು ಹದಿನಾರನೇ ಕಂತು ಅಂತ ನೀವೇನ್ ಕರೀತಾ ಇದ್ದೀರೋ ಅದಕ್ಕಿಂತ ಹಿಂದೆ ಬಿಡುಗಡೆ ಯಾರಿಗಾರು ಆಗದೆ ಇದ್ರೆ ಅದು ನೀವು ಚೆಕ್ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಅದು ಎಲ್ಲರಿಗೂ ಬಿಡುಗಡೆ ಆಗಿದೆ, ನಿಮಗ್ ಬಿಡುಗಡೆ ಆಗಿಲ್ಲ ಅಂತ ಹೇಳಿದ್ರೆ ಅದು ನಿಮ್ಮ ಬ್ಯಾಂಕಿನ ಒಂದು ವ್ಯವಹಾರದ ಸಮಸ್ಯೆ ಇರಬೇಕು, ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಅಥವಾ ಬೇರೆ ಏನಾದ್ರು ಸಮಸ್ಯೆಗಳಿದ್ರೆ ಚೆಕ್ ಮಾಡ್ಕೊಳ್ಳಿ. ಹದಿನೈದನೇ ಕಂತಿನವರೆಗೆ ಬಿಡುಗಡೆ ಆಗಿದೆ. ಈಗ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಬರಬೇಕು ಅಂತೆಲ್ಲ ಎಲ್ಲರೂ ಕೇಳ್ತಾ ಇದ್ದೀರಾ. ಹಾಗಾದ್ರೆ ಈ ಹಣವನ್ನ ಆಲ್ರೆಡಿ ಸರ್ಕಾರದ ಒಂದು ಹಣಕಾಸು ಇಲಾಖೆ ಬಿಡುಗಡೆ ಮಾಡಿದೆ. ಎಷ್ಟು ಬಿಡುಗಡೆ ಮಾಡಿದೆ ಅಂತ ನೀವು ಕೇಳೋದಾದ್ರೆ, ಬಹುತೇಕವಾಗಿ ಪ್ರತಿ ಬಾರಿ ಅಂದ್ರೆ ಒಂದು ಕಂತಿನ ಹಣವನ್ನ ಬಿಡುಗಡೆ ಮಾಡ್ಬೇಕಾದ್ರೆ ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಹಣ ಬೇಕು ಅಂತ ಹೇಳ್ಕೊಂಡಿದೆ. ಆ ಎರಡು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡ್ಲಾಗಿದೆ.
ಈ ಒಂದು ಹಣಕಾಸು ಇಲಾಖೆ ಅದಕ್ಕೆ ಅಪ್ರೂವ್ ಮಾಡಿ ಅದನ್ನೆಲ್ಲವನ್ನ ಕೊಟ್ಟಿದೆ. ಹಾಗಾದ್ರೆ ಈ ಹಣ ಬಿಡುಗಡೆ ಆದ್ಮೇಲೆ ನಿಮ್ಮ ಖಾತೆಗೆ ಡಿ ಬಿ ಟಿ ಮೂಲಕ ಹಣ ಬಂದು ಬೀಳ್ಬೇಕು ಅಂದ್ರೆ ಅದು ತಾಲೂಕು ಲೆವೆಲ್ ನಲ್ಲಿ ಬಂದು ಹಣ ನಿಮ್ಗೆ ಬರ್ಬೇಕು. ಆ ತಾಲೂಕು ಇಲಾಖೆಗಳೇನಿದ್ದಾವೋ ಆ ತಾಲೂಕು ಇಲಾಖೆಗಳು ನಿಮ್ಗೆ ಡಿ ಬಿ ಟಿ ಮೂಲಕ ಅದನ್ನ ಕಳಿಸ್ತಾ ಹೋಗ್ತವೆ. ಆ ಹಿನ್ನೆಲೆಯಲ್ಲಿ ನಿಮ್ಗೆ ನಾಳೆಯಿಂದಲೇ ಈ ಒಂದು ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡೋದು ಖಚಿತ ಅಂತಕ್ಕಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಹಾಗಾದ್ರೆ ಈ ನಾಳೆಯಿಂದ ಈ ಹಣ ಏನು ನಿಮ್ಗೆ ಬರ್ತಾ ಇದೆಯೋ ಈ ಹಣವನ್ನ ನೀವು ಡಿ ಬಿ ಟಿ ಮೂಲಕ ಸ್ವೀಕರಿಸಿದೀರಾ ಇಲ್ವಾ ಅಂತಕ್ಕಂಥದ್ದನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ನೀವು ಚೆಕ್ ಮಾಡ್ಕೋಬೇಕು, ಅಥವಾ ನಿಮ್ಗೆ ಮೆಸೇಜ್ ಆಪ್ಷನ್ಸ್ ಇದ್ರೆ ಆ ಮೆಸೇಜ್ ಅಲ್ಲಿ ನೋಡ್ಕೋಬೇಕು. ಇನ್ನು ಹದಿನೇಳನೇ ಕಂತು ಕತೆ ಏನೋ, ಹದಿನೆಂಟನೇ ಕತೆ ಏನೋ ಅಂತ ನೀವು ಕೇಳೋದಾದ್ರೆ ಹದಿನೇಳನೇ ಕಂತಿನ ಮಾಹಿತಿಯನ್ನು ಕೂಡ ಈಗ ಕೊಡ್ತಾ ಬರ್ತಾ ಇದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ನಾವು ಈ ಒಂದು ಮೂರು ದಿನಗಳಲ್ಲಿ ಈ ಹದಿನಾರನೇ ಕಂತನ್ನ ಮುಗಿಸಿ ಹದಿನೇಳನೇ ಕಂತನ್ನು ಕೂಡ ನಾವು ರಿಲೀಸ್ ಮಾಡ್ಬಿಡ್ತೀವಿ. ಆಲ್ರೆಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಮ್ಗೆ ಅಪ್ರೂವ್ಗಳೆಲ್ಲ ಕೊಟ್ಟಿದೆ. ನಾವು ಡಿ ಬಿ ಟಿ ಮೂಲಕ ನಿಮ್ಗೆ ವರ್ಗಾವಣೆಯನ್ನಷ್ಟೇ ಮಾಡುವ ಕೆಲಸಗಳು ನಿಂತಿವೆ. ಅದನ್ನ ನಾವು ತಾಲೂಕ್ ವೈಸು, ಡಿಸ್ಟಿಕ್ ವೈಸು ಅದ್ ಏನಾಗುತ್ತೋ ಅದನ್ನೆಲ್ಲ ನೋಡ್ಕೊಂಡು ನಾವು ಮಾಡ್ಕೊಡ್ತೀವಿ ಅಂತಕ್ಕಂತ ಒಂದು ಹೇಳಿಕೆಗಳು ನಮ್ಗೆ ಸಿಗ್ತಾ ಇದ್ದಾವೆ. ಹಾಗಾದ್ರೆ ನೀವು ಕೇಳ್ಬೋದು, ನಮ್ಗೆ ಹದಿನಾರು ಹದಿನೇಳು ಈ ಒಂದ್ ವಾರದಲ್ಲೇ ಸಿಕ್ಬಿಡುತ್ತಾ ಅಂತ. ಖಂಡಿತ. ಯಾಕಂತ ಹೇಳಿದ್ರೆ ಹದಿನಾರನೇ ಕಂತು ರಿಲೀಸ್ ಆದ್ಮೇಲೆ ಹದಿನೇಳನೇ ಕಂತನ್ನ ಹಿಂದೆನೆ ಮಾಡ್ತಾರೆ. ನೀವು ಕೇಳ್ಬೋದು, ಒಂದೇ ಸಾರಿ ಕೊಟ್ಬಿಡ್ಬೇಕಲ್ಲ, ಕೊಡ್ಬೋದಲ್ಲ, ಆರ್ ಸಾವಿರ ಬಂದ್ಬಿಡುತ್ತಲ್ಲ, ಕೆಲವು ಸಾರಿ ನಾವು ಒಂದೇ ಸಾರಿ ರಿಲೀಸ್ ಮಾಡ್ತೀವಿ ಅಂತ ಸರ್ಕಾರ ಹೇಳುತ್ತಲ್ಲ ಅಂತ ನೀವೇನ ಕೇಳೋದಾದ್ರೆ, ಸರ್ಕಾರ ಒಂದೇ ಸಾರಿ ಅಷ್ಟು ದುಡ್ಡನ್ನ ರಿಲೀಸ್ ಮಾಡೋದು ಕಷ್ಟ ಇದೆ. ಆ ದಿಸೆಯಿಂದಾಗಿ ಹಂತ ಹಂತವಾಗಿ ಮಾಡುತ್ತೆ. ಈಗ ಹದಿನಾರನೇ ಕಂತಿನ ಹಣ ನಿಮ್ಗೆ ಸಿಗುತ್ತೆ, ಆನಂತರದಲ್ಲಿ ಹದಿನೇಳನೇ ಕಂತಿನ ಹಣ ಸಿಗುತ್ತೆ. ಇನ್ನು ಹದಿನೆಂಟನೇ ಕಂತಿನ ಹಣ ಏನಾದ್ರೂ ನೀವು ಕೇಳೋದಿದ್ರೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಈಗಿಲ್ಲ. ನನ್ನ ಪ್ರಕಾರ ಈ ಏನು ಫೈನಾನ್ಸಿಯಲ್ ಇಯರ್ ಅಂತ ಕಂಪ್ಲೀಟ್ ಆಗ್ಬೇಕು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಇಯರ್ ಏನು ಫೈನಾನ್ಸಿಯಲ್ ಇಯರ್ ಅಂತಿತ್ತೋ ಅದು ಕಂಪ್ಲೀಟ್ ಆಗ್ಬೇಕಾದ್ರೆ ಈ ಕಮಿಂಗ್ ಮಾರ್ಚ್ಗೆ ಅದು ಕಂಪ್ಲೀಟ್ ಆಗುತ್ತೆ. ಮಾರ್ಚ್ ಮೂವತ್ತೊಂದಕ್ಕೆ ಈ ಫೈನಾನ್ಸಿಯಲ್ ಇಯರ್ ನ ಅವ್ರು ಎಲ್ಲ ಕಂಪ್ಲೀಟ್ ಮಾಡ್ಬೇಕು. ಏನೇನು ಇದುವರೆಗೆ ಒಪ್ಕೊಂಡಿದ್ರು ಬಿಡುಗಡೆ ಮಾಡ್ಬೇಕು, ಎಲ್ಲೆಲ್ಲಿಗೆ ಯಾವ ಹಣನ ಕಳಿಸ್ಬೇಕು, ಅದೆಲ್ಲ ತಾಳೆ ಮಾಡಿ ಅವರು ಕಂಪ್ಲೀಟ್ ಮಾಡ್ಬೇಕು. ಆ ಹಿನ್ನೆಲೆಯಲ್ಲಿ ಅಟ್ಲೀಸ್ಟ್ ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಹದಿನೆಂಟನೇ ಕಂತು ಮುಗಿಬೋದು ಅಂತ ನನ್ನ ಭಾವನೆ. ಹಾಗಾದ್ರೆ ಈ ಎರಡಾದ್ರೂ ಸಿಗುತ್ತಲ್ಲ ಅಂತ ಖುಷಿ ಎಲ್ಲರಿಗೂ ಆಗ್ಬೇಕಾಗಿದೆ. ಯಾಕೆಂದ್ರೆ ಈ ಮೂರ್ ಸಿಗೋ ಬದಲು ಎರಡ್ ಸಿಗ್ತಿದೆಯಲ್ಲ, ಎರಡ್ ಸಿಗೋ ಬದಲು ಒಂದ್ ಸಿಗ್ತಾದಲ್ಲ ಅಂತಕ್ಕಂಥ ಖುಷಿ ಎಷ್ಟೋ ಜನರಿಗೆ ಅದು ಉಪಯೋಗ ಆಗ್ಬಿಡುತ್ತೆ. ಎಷ್ಟೋ ಜನ ಕಾಯ್ತಾ ಇದಾರಲ್ಲ, ಅದು ಬಳಕೆ ಆಗ್ಬಿಡುತ್ತೆ. ಆ ಹಿನ್ನೆಲೆಯಲ್ಲಿ ನಿಮ್ಗೆ ಹದಿನಾರು ಹದಿನೇಳು ಸ್ವಲ್ಪ ದಿನಗಳಲ್ಲೇ ನಿಮ್ಮ ಅಕೌಂಟ್ ಬಂದು ತಲುಪುವ ಒಂದು ಖಚಿತತೆ ಕಾಣಿಸ್ತಾ ಇದೆ ಅಂತಕ್ಕಂಥದ್ದು. ಪ್ರೀತ ವೀಕ್ಷಕರೇ, ಸರ್ಕಾರದ ಹಣ ನಿಮ್ಗೆಲ್ಲ ಗೊತ್ತಿದೆ, ನಂಬ್ಕೊಳ್ಳಿ, ಆದ್ರೆ ಹೆಚ್ಚು ನಂಬ್ಕೋಬೇಡಿ. ಈಗ್ಲೇ ಬರುತ್ತೆ ಹೀಗೆ ಬರುತ್ತೆ ಅಂತ ನಂಬ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರ ಏನು ಒಪ್ಕೊಂಡಿದೆಯೋ ಅದಕ್ಕೆ ಬದ್ಧರಾಗಿರ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾನೆ ಬರ್ತಿದೆ. ಸಿ ಎಂ ಅವರು, ಡಿ ಸಿ ಎಂ ಅವರು, ಸುಧಾಕರ್ ಅವರು, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಹಾಗೆ ಹೇಳ್ತಾನೆ ಬರ್ತಿದ್ದಾರೆ. ಆದ್ರೆ ಅದು ನಮ್ಮ ಕೈ ಸೇರೋ ತನಕ ಗ್ಯಾರಂಟಿ ಇಲ್ಲ. ಅವ್ರು ಗ್ಯಾರಂಟಿ ಅನೌನ್ಸ್ ಮಾಡಿದ್ದಾರೆ, ಆದ್ರೆ ನಮ್ ಕೈಗೆ ಸೇರಿದಾಗ ಮಾತ್ರ ನಮಗ್ ಗ್ಯಾರಂಟಿ. ಆ ಹಿನ್ನೆಲೆಯಲ್ಲಿ ಎಲ್ರೂ ಕೂಡ ತಮ್ಮ ತಮ್ಮ ಏನು ಹಣದ ಒಂದು ಅವಶ್ಯಕತೆ ಇದೆಯೋ ಅದನ್ನ ನಿಮ್ಮ ಸಂಪಾದನೆಗಳ ಮೇಲೆ ಆದಷ್ಟು ಕಮಿಟ್ಮೆಂಟ್ ಮಾಡ್ಕೊಳ್ಳಿ. ಸರ್ಕಾರದಲ್ಲಿ ಗ್ಯಾರಂಟಿ ದುಡ್ಡು ಅಂತಿದೆಯಲ್ಲ, ಅದರಲ್ಲಿ ಕಮಿಟ್ಮೆಂಟ್ ಅನ್ನ ಬಂದಾಗ ಬಳಸ್ಕೊಳ್ಳಿ, ಬಂದಾಗ ಉಪಯೋಗ ಮಾಡ್ಕೊಳ್ಳಿ. ಉಪಯೋಗ ಬಂತು ಅಂತ ಖುಷಿ ಪಡ್ರಿ, ಸರ್ಕಾರ ನಮ್ಗೆ ಕೊಡ್ತಲ್ಲ ಅಂತಕ್ಕಂಥ ಖುಷಿಯನ್ನು ಪಡ್ರಿ, ಒಳ್ಳೆ ಒಳ್ಳೆ ಕಾರ್ಯಗಳಿಗೆ ಬಳಸ್ಕೊಳ್ಳಿ, ಏನೂ ಅಭ್ಯಂತರವಿಲ್ಲ. ಹಾಗಾದ್ರೆ ಇದಿಷ್ಟು gruhalakshmi ಹಣದ ಬಗ್ಗೆ ಆಯ್ತು. ಮತ್ತೆ ನೀವು ಹೇಳಿದ್ರಲ್ಲ ಏನು ಅನ್ನಭಾಗ್ಯದಲ್ಲಿ ಮಹತ್ವದ ಬದಲಾವಣೆ ಆಗ್ತಾ ಇದೆ ಅಂತ, ಅದೇನು ಅಂತ ನೀವು ಕೇಳೋದಿದ್ರೆ, ಇದುವರೆಗೆ ನಿಮ್ಗೆ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದಂತ ಸರ್ಕಾರ ಆ ನಂತರದಲ್ಲಿ ಐದು ಕೆಜಿಗೆ ಬಂತು. ಅದು ಕೇಂದ್ರ ಸರ್ಕಾರದ ಹಿನ್ನೆಲೆಯಲ್ಲಿ ಅಕ್ಕಿ ಸಪ್ಲೈ ಮಾಡಲ್ಲ ಅಂತೇಳಿ ಐದು ಕೆಜಿಗೆ ಬಂತು. ಇನ್ನು ಐದ್ ಕೆಜಿ ಏನ್ ಮಾಡೋದು ಅನ್ನುವಂತ ಸಂದರ್ಭದಲ್ಲಿ ಐದ್ ಕೆಜಿ ಹಣವನ್ನ ಕೊಡ್ತೀವಿ ಅಂತೇಳಿ ಸುಮಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹಣವನ್ನ ಕೊಡ್ತಾ ಬರ್ತಾ ಇತ್ತು ನಿಮ್ಗೆ. ಒಂದ್ ಐದ್ ಕೆಜಿ ಹಣವನ್ನ ನಾವು ಬಿಡುಗಡೆ ಮಾಡ್ತೀವಿ, ಅದು ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಿ. ಅದನ್ನ ಎಷ್ಟೋ ಪಡಿತರ ಆ ತಗೊಳ್ತಕ್ಕಂತಹ ಕುಟುಂಬಗಳು ರಿಸೀವ್ ಮಾಡ್ಕೊಂಡಿದ್ದೇವೆ. ಆದ್ರೆ ಒಂದ್ ಐದಾರು ತಿಂಗಳಿಂದ ಹಣ ಬರ್ತಾ ಇರ್ಲಿಲ್ಲ. ಅದು ಸರ್ಕಾರಕ್ಕೆ ಒಂಥರ ಹೊರೆ ಆಗ್ತಾ ಇತ್ತು. ಈ ಹಣವನ್ನ ಬಿಡುಗಡೆ ಮಾಡ್ಬೇಕಾದ್ರೆ ಏನ್ ಮಾಡೋದು, ಎತ್ ಮಾಡೋದು, ಅಕ್ಕಿ ಕೊಡೋದಾ, ಹಣವನ್ನೇ ಕೊಡೋದಾ ಅಂತಕ್ಕಂತ ಒಂದು ಜಿಜ್ಞಾಸೆಲ್ಲೂ ಇತ್ತು. ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಏನು ಲಾಸ್ಟ್ ಬಾರಿ ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ನಾವು ಅಕ್ಕಿ ಕೊಡಿ ಅಂತ ಕೇಂದ್ರಕ್ಕೆ ಕೇಳಿದ್ರೆ, ಈಗ ನಮ್ಮಲ್ಲಿ ದಾಸ್ತಾನಿಲ್ಲ, ಕೊಡೋಕ್ಕಾಗಿಲ್ಲ ಅಂತ ಹೇಳಿತ್ತು. ಈಗ ನಾವು ಇಪ್ಪತ್ತೆರಡು ರೂಪಾಯಿ ಸಮಥಿಂಗ್ ಅಲ್ಲಿ ನಾವು ನಿಮ್ಗೆ ಅಕ್ಕಿಯನ್ನ ಕೊಡ್ತೀವಿ, ತಗೊಳ್ಳಿ, ನೀವು ಬಳಸ್ಕೊಳ್ಳಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಂತೆ. ಆ ಹಿನ್ನೆಲೆಯಲ್ಲಿ ಜೊತೆಗೆ ಕೆ ಎಚ್ ಮುನಿಯಪ್ಪ ಅವರು ಕೂಡ ಇದನ್ನ ಕನ್ಫರ್ಮ್ ಮಾಡಿದ್ದಾರೆ, ನಮ್ಗೆ ಕೇಂದ್ರ ಒಪ್ಕೊಂಡಿದೆ, ನಾವು ಈ ಫೆಬ್ರವರಿ ತಿಂಗಳಲ್ಲೇ ನಾವು ಅಕ್ಕಿಯನ್ನ ಕೊಡ್ತೀವಿ, ಹಣವನ್ನ ನಿಲ್ಲಿಸ್ಬಿಡ್ತೀವಿ ಅಂತಕ್ಕಂಥದನ್ನು ಕೂಡ ಹೇಳ್ಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಇಪ್ಪತ್ತೆರಡೂವರೆ ರೂಪಾಯಿಗಳಿಗೆ ಸಿಗ್ತಕ್ಕಂತ ಅಕ್ಕಿಯನ್ನ ಕೇಂದ್ರದಿಂದ ತೆಗೆದುಕೊಂಡು ಈ ಪಡಿತರವಾಗಿ ಕರ್ನಾಟಕ ಸರ್ಕಾರ ಕೊಡ್ಲಿಕ್ಕೆ ಸಿದ್ಧ ಮಾಡ್ಕೊಂಡಿದೆ ಅಂತಕ್ಕಂಥದ್ದು. ಇದು ಎಲ್ಲೋ ಒಂದ್ ಕಡೆ ಸರ್ಕಾರಕ್ಕೆ ಉಪಯೋಗ ಆಗುತ್ತಂತೆ. ಹೇಗೆ ಉಪಯೋಗ ಅಂತಕ್ಕಂಥದ್ದನ್ನು ಕೂಡ ಅವ್ರು ಹೇಳ್ಕೊಂಡಿದ್ದಾರೆ. ಅವ್ರು ಹೇಳ್ತಾರೆ, ಈ ರೀತಿ ಮಾಡೋದ್ರಿಂದ ಸರ್ಕಾರಕ್ಕೆ ಸುಮಾರು ನೂರ ತೊಂಬತ್ತು ಕೋಟಿ ರು ಉಳಿತಾಯ ಆಗುತ್ತೆ, ಅದನ್ನ ನಾವು ಬೇರೆ ಕಾರ್ಯಗಳಿಗೆ ಬಳಸ್ಕೊಳಕ್ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದೆ. ಹಾಗಾದ್ರೆ ಇದುವರೆಗೆ ಎಷ್ಟು ಹಣವನ್ನ ಈ ಪಡಿತರಿಗೆ ಈ ಒಂದು ನೂರ ಎಪ್ಪತ್ತು ರೂಪಾಯಿ ಲೆಕ್ಕದಲ್ಲಿ ಕೊಟ್ಟಿದೆ ಅಂತಕ್ಕಂಥದನ್ನ ನೋಡೋದಾದ್ರೆ ಸಾವಿರದ ನಾನೂರ ಐವತ್ತೆರಡು ಕೋಟಿ ರೂಗಳನ್ನ ಸರ್ಕಾರ ಅಂತಕ್ಕಂಥದ್ದು ಈ ಪಡಿತರಕ್ಕಾಗಿ, ಅಂದ್ರೆ ಐದು ಕೆಜಿ ಅಕ್ಕಿ ಬದಲಾಗಿ ಹಣವನ್ನ ಕೊಟ್ಟಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಎಷ್ಟು ಪಡಿತರ ಕುಟುಂಬಗಳು ಇದನ್ನ ಪಡ್ಕೊಂಡಿದ್ದಾವೆ ಅಂತಕ್ಕಂಥದ್ದು ನೋಡೋದಾದ್ರೆ ಐದು ಪಾಯಿಂಟ್ ಮೂರು ಆರು ಕೋಟಿ ಈ ಪಡಿತರ ಒಂದು ನಗದನ್ನ ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಮಾಹಿತಿಯಾಗಿ ನೀಡಿದ್ದಾರೆ. ಇನ್ನು ಹಣ ಕೊಡ್ದೇನೆ ಅಕ್ಕಿಯನ್ನು ಕೊಟ್ರೆ ಎಷ್ಟಕ್ಕಿ ಬೇಕಾಗ್ಬೋದು ಅಂತಕ್ಕಂಥ ಮಾಹಿತಿಯನ್ನು ನೀಡಿದ್ದಾರೆ. ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಟನ್ ಅಕ್ಕಿ ಬೇಕಾಗುತ್ತೆ. ಅದನ್ನ ನಾವೀಗ ತರಿಸಿಕೊಳ್ಳುವ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ. ಹಾಗೆ ಕೇಂದ್ರದಿಂದ ಮತ್ತೆ ರಾಜ್ಯದಿಂದ ಕೊಡ್ತಕ್ಕಂಥ ಅಕ್ಕಿ ಫುಲ್ ಸಿಗ್ತಾ ಇದೆ. ಆ ದಿಸೆಯಿಂದಾಗಿ ನಾವು ಹಣ ಕೊಡುವುದನ್ನ ನಿಲ್ಲಿಸ್ತೀವಿ, ಅಕ್ಕಿಯನ್ನ ಕೊಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಒಂದು ಮಹತ್ವದ ಬದಲಾವಣೆ. ಯಾಕೆ ನಾನು ಮಹತ್ವದ ಬದಲಾವಣೆ ಅಂತ ಅಂತೀನಿ ಅಂತ ಹೇಳಿದ್ರೆ, ಈ ಹಣ ಕೊಟ್ಟಾಗ ಅದು ಬೇರೆ ಬೇರೆ ಕಾರಣಕ್ಕೆ ಉಪಯೋಗ ಆಗ್ಬೋದು. ಆದ್ರೆ ಅಕ್ಕಿ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ಅದು ಆಹಾರವಾಗಿ ನಮ್ಗೆ ಸಿಗುತ್ತೆ. ಆಹಾರ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಕುಟುಂಬಗಳಿಗೆ ಆ ಅಕ್ಕಿಯನ್ನ ಕೊಂಡುಕೊಳ್ಳೋದು ಆಗದೆ ಇರತಕ್ಕಂತ ಸ್ಥಿತಿ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಅಕ್ಕಿ ಕೊಟ್ರೆ ಈ ಬೇರೆ ಬೇರೆ ಅಂಗಡಿಗಳಲ್ಲಿ ಹೆಚ್ಚು ಕೊಟ್ಟು ಕೊಂಡುಕೊಳ್ಳುವ ಬದಲು ಈ ಅಕ್ಕಿಲೇ ಅನ್ನ ಮಾಡಿ ತಿಂತಕ್ಕಂತ ಎಷ್ಟೋ ಕುಟುಂಬಗಳು ಜೀವನವನ್ನ ನಡೆಸ್ತವೆ. ಭಾರತದಂತ ನಾಡಿಗೆ ಪಡಿತರ ಅಂತಕ್ಕಂಥದ್ದು ಎಷ್ಟೋ ಉಪಯೋಗ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಅನ್ನ ಬ್ರಹ್ಮನ ಮುಂದೆ ಇನ್ನು ಬ್ರಹ್ಮರು ಉಂಟೆ ಅಂತಕ್ಕಂಥ ಬೇಂದ್ರೆಯವರ ಮಾತನ್ನ ಈ ಸಂದರ್ಭದಲ್ಲಿ ನಾವು ನೆನ್ಸ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಇವತ್ತಿನ ಎರಡು ಮಾಹಿತಿ ಆಗಿತ್ತು. ಇದೇ ರೀತಿಯಾದ ಹಲವಾರು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ಯಾರ್ಯಾರಿಗೆ gruhalakshmi ಹಣ ಬಂತು ಕಾಮೆಂಟ್ ಮಾಡಿ, ಯಾರಿಗ್ ಬರ್ಲಿಲ್ಲ ಅವರು ಕಾಮೆಂಟ್ ಮಾಡಿ. ಜೊತೆಗೆ ಈ ಒಂದು gruhalakshmi ಹಣದಿಂದ ನೀವು ಯಾವ ತರ ಪ್ರಯೋಜನಗಳನ್ನು ಪಡ್ಕೊಳ್ತಾ ಇದ್ದೀರಿ, ಏನೇನ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ಕಾಮೆಂಟ್ ಮಾಡಿ. ಸರ್ಕಾರಗಳು ಗಮನಿಸ್ತಾ ಇರ್ತವೆ, ಗೂಢಾಚಾರ ಇಲಾಖೆ ಕಡೆಯಿಂದ ಗಮನಿಸ್ತಾ ಇರ್ತವೆ. ಜನರು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ತರ ಇನ್ವಾಲ್ವ್ ಆಗಿದ್ದಾರೆ ಮತ್ತೆ ಏನೇನ್ ಕಾಮೆಂಟ್ ಮಾಡ್ತಿದ್ದಾರೆ, ಸರ್ಕಾರದ ಪರ ಇದ್ದಾರಾ ವಿರೋಧ ಇದ್ದಾರಾ ಅಂತಕ್ಕಂಥ ಎಲ್ಲ ವಿಚಾರವನ್ನ ಅದು ಗಮನಿಸ್ತಾ ಇರುತ್ತೆ. ಆ ದಿಶೆಯಿಂದಾಗಿ ನಮ್ಮಂತವ್ರು ವಿಡಿಯೋ ಮಾಡಿದಾಗ ಅವುಗಳನ್ನ ಗಮನಿಸ್ತಾ ಹೋಗ್ತಾರೆ. ಸರ್ಕಾರಕ್ಕೆ ಯಾವ ರೀತಿ ಒಂದು ಮಾಹಿತಿ ಬರ್ತಾ ಇದೆ ಅಂತಕ್ಕಂಥದ್ದನ್ನು ಕೊಡ್ತಾ ಹೋಗ್ತಾರೆ. ನೀವು ಮಾಡಿದ ಮಾಹಿತಿಗಳು ಸರ್ಕಾರಕ್ಕೂ ಕೂಡ ತಲುಪ್ತಾ ಹೋಗ್ತವೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ರು ಕಾಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋ ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.